Hi friends, welcome back to my channel DurgaVishu ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಲಾಗ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿನ ಆಯಿತು ಲಾಗ್ ಮಾಡಿ, ಅದಕ್ಕೆ ಇವತ್ತು ಲಾಗ್ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪೆಪ್ಪರ್ ಚಿಕನ್ ಮಾಡಿದ್ದೆ. ಇವತ್ತೇನು ಸ್ಪೆಷಲ್ ಅಂತ ಅಂದರೆ, 1K complete ಆಗಿತ್ತಲ್ವ, ಅದಕ್ಕೋಸ್ಕರ ಮನೇಲಿ ಪೆಪ್ಪರ್ ಚಿಕನ್ ಮತ್ತು ಚಿಕನ್ ಸಾಂಬಾರು. ನಾನು ಇತ್ಗಿದ ಬೇಳೆ ಹಾಕ್ಕೊಂಡು ಚಿಕನ್ ಸಾಂಬಾರು ಮಾಡಿದ್ದೆ. ಈ ರೆಸಿಪಿನ ಶೇರ್ ಮಾಡ್ತೀನಿ, ಪ್ಲೀಸ್ ಎಲ್ಲ ನೋಡಿ. ಸಣ್ಣದಾಗಿ 1K ಸೆಲೆಬ್ರೇಷನ್ನ ನಮ್ಮ ಮನೆಯಲ್ಲಿ ಯಾವ ರೀತಿ ಮಾಡಿಕೊಂಡು ಅಂತ ಈ ವಿಡಿಯೋದಲ್ಲಿ ನೋಡಿ. ಸೊ ನನಗಿನ್ನೂ 1K complete ಆಗಿದೆ ಅಷ್ಟೇ, ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ಈಗಲೇ ಸೆಲೆಬ್ರೇಷನ್ ಎಲ್ಲ ಬೇಡ ಅಂತ ಅಂದ್ಕೊಂಡೆ. ಅಷ್ಟರಲ್ಲಿ ನನ್ನ ತಮ್ಮ ಕೇಕ್ನ ಬುಕ್ ಮಾಡಿಬಿಟ್ಟಿದ್ದ. ಸುಮ್ಮನೆ ಅವ್ರಿಗೆ ಬೇಜಾರು ಮಾಡೋದು ಬೇಡ ಅಂತ ಅಂದ್ಬಿಟ್ಟು ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ, ಸಿಂಪಲ್ಲಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. DurgaVishu vlog ಅಂತ ಕೇಕ್ ಮೇಲೆ ಬರೆಸಿ 1K subscriber congratulation ಅಂತ ಐಸ್ ಕೇಕ್ ತರಿಸಿದ್ದ. ಅವ್ರಿಗೆ ಇಷ್ಟ ಇರುತ್ತೆ ಈ ಥರ ಎಲ್ಲ ಸೆಲೆಬ್ರೇಟ್ ಮಾಡ್ಕೋಬೇಕು ಅಂತ. ನಮಗೆ ಇದೆಲ್ಲ ಇಷ್ಟ ಆಗೋಲ್ಲ. ಆದರೂ ಕೂಡ ಇನ್ನೊಬ್ಬ ನಮ್ಮ ತಮ್ಮನ ಖುಷಿಗೋಸ್ಕರ ನಾನು ಕೂಡ ಕೇಕನ್ನು ಕಟ್ ಮಾಡಿದೆ. ಪೂರ್ತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. 1K ಆಗಿದೆ ಅಷ್ಟೇ, ಆದರೆ ವಾಚ್ ಅವರ್ ಕಂಪ್ಲೀಟ್ ಆಗಿಲ್ಲ. ವಾಚ್ ಅವರ್ ಕಂಪ್ಲೀಟ್ ಆಗಲಿ ಅಂತ ಹೇಳಿದೆ, ಆದರೂ ಕೇಳಲಿಲ್ಲ. ನನಗೆ ಗೊತ್ತಿಲ್ಲದೇ ಕೇಕ್ ತಂದುಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಸಿಂಪಲ್ಲಾಗಿ ಈ ರೀತಿ ರೆಡಿಯಾದೆ. ಮನೆಯಲ್ಲಿ ಸಿಂಪಲ್ಲಾಗಿ ರೆಡಿಯಾಗಿದೆ. ಅದ್ರ ಜೊತೆಗೆ ನನ್ನ ಮಕ್ಕಳೆಲ್ಲ ಕ್ರಿಸ್ಮಸ್ಗೆ ರಜೆ ಇತ್ತಲ್ವ, ಮನೆಯಲ್ಲೇ ಇದ್ದರು. ನನ್ನ ಮಕ್ಕಳ ಜೊತೆಗೆ ನಾನು ಕೂಡ ಕೇಕ್ ಕಟ್ ಮಾಡಿದೆ. ಅವರಿಗೆ ಖುಷಿ, ಎಲ್ಲರೂ ಕಂಗ್ರ್ಯಾಚುಲೇಷನ್ ಅಂತ ಕೂಗ್ತಿದ್ರು ಜೋರಾಗಿ. ಈ ರೀತಿ ಸಿಂಪಲ್ಲಾಗಿ 1K celebrate ಮಾಡ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಪಕ್ಕದ ಮನೆ ಮಕ್ಕಳು ಕೂಡ ಬಂದಿದ್ದರು. ಅವರಿಗೂ ಕೂಡ ಲಾಸ್ಟಲ್ಲಿ ಕೇಕೆಲ್ಲ ಕಟ್ ಮಾಡಿ ಅವರಿಗೂ ಕೂಡ ತಿನ್ನಿಸ್ದೆ. ಈಗ ನಾನು ನನ್ನ ಮಕ್ಕಳೆಲ್ಲ ಕಟ್ ಮಾಡ್ತಿದ್ದೀವಿ. ನಮ್ಮ ಹಸ್ಬೆಂಡ್ಗೆ ಇದೆಲ್ಲ ಇಂಟ್ರೆಸ್ಟ್ ಇಲ್ಲ, ಅವರೆಲ್ಲ ಈ ರೀತಿ ಕೇಕ್ ಕಟ್ ಮಾಡೋದನ್ನೆಲ್ಲ ಇಷ್ಟಪಡೋದಿಲ್ಲ. ಆದ್ದರಿಂದ ಅವ್ರ ಮನೆಯಲ್ಲೇ ಇದ್ದರೂ ಬಂದಿಲ್ಲ. ನಾವೇ ಈ ರೀತಿ ಸಿಂಪಲ್ಲಾಗಿ ಆಚರಿಸ್ಕೊಂಡು ನನ್ನ ಮಕ್ಕಳಿಗೆಲ್ಲ ಕೇಕ್ ತಿನ್ನಿಸ್ದೆ. ಅದ್ರ ಜೊತೆಗೆ ಅವರು ಕೂಡ ನನಗೆ ಕೇಕ್ ತಿನ್ನಿಸಿದ್ರು. ಅಮ್ಮ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾಳೆ.
ನನ್ನ ತಮ್ಮನೂ ಕೂಡ ಕೇಕ್ ತಿನ್ನಿಸ್ತಾ ಇದ್ದಾನೆ. ಕಂಗ್ರ್ಯಾಚುಲೇಷನ್ ಅಂತ ಅವನು ಕೂಡ ವಿಶ್ ಮಾಡ್ದ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. Thank you friends.